ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಬಿಂದಾಸಾಗಿದ್ದೀನಿ. Welcome to Priya Prapancha YouTube channel. ನಾನು ನಿಮ್ಮ ಪ್ರೀತಿಯ ಪ್ರಿಯಾಂಕಾ. ಎಸ್ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ನಿಮಗೆ ಅಪ್ಡೇಟ್ ಸಿಗ್ತಿದೆ ಅಂತ ಅಂದರೆ, one day trip ಎಲ್ಲಾದರೂ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಮಕ್ಕಳ ಜೊತೆ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಈ ಪ್ಲೇಸ್ನಂತೂ ನೀವು ವಿಸಿಟ್ ಮಾಡಿ ತುಂಬಾ ಎಂಜಾಯ್ ಮಾಡ್ತೀವಿ. ದೊಡ್ಡವರಾಗಲಿ ಚಿಕ್ಕವ್ರಿಗಾಗಲಿ ಬೆಸ್ಟ್ one day trip ಅಂತಲೇ ಹೇಳ್ಬೋದು. ಎಸ್, ನಾನು ಹೇಳ್ತಿರುವ trip ಯಾವುದಪ್ಪ ಅಂದರೆ ಬೆಂಗಳೂರಿಂದ 150 ಕಿಲೋಮೀಟರ್ಸಷ್ಟು ದೂರದಲ್ಲಿರುವ ತಮಿಳ್ನಾಡು ಪ್ಲೇಸು. ಈ ಪ್ಲೇಸ್ ಬಂದ್ಬಿಟ್ಟು yelagiri ಅಂತ. ತುಂಬಾ ಅದ್ಭುತವಾಗಿತ್ತು. ಈ ಪ್ಲೇಸಲ್ಲಂತೂ ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು. ನಾವು ಬೆಂಗಳೂರು ಆಲ್ಮೋಸ್ಟ್ ಆಲ್ ಸಂಜೆ ಒಂದು 3 ಓ ಕ್ಲಾಕಿಗೆ ಬಿಟ್ವಿ. ಅಲ್ಲಿಂದ ಊರಿಗೋಗಿ ಅಲ್ಲೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಪಿಕಪ್ ಮಾಡಿಕೊಂಡು ಫ್ರೆಂಡ್ಸ್ ಎಲ್ಲ ಸೇರಿ ಊರನ್ನ ಹೊಸಕೋಟೆನ 6, 6:30, 7 ಗಂಟೆ ಆಗಿತ್ತು ಬಿಟ್ಟಿದ್ದು.
ಹೆಂಗಿರುತ್ತೆ ನೋಡೋಣ ಅಂತ. ಹೈಜೀನ್ ಆಗೇ ಇದೆ, ಪರವಾಗಿಲ್ಲ.
ಸ್ಯಾಟರ್ಡೆ ಬಿಟ್ಟು ನಾವು ಸ್ಯಾಟರ್ಡೆ ನೈಟ್ ಸ್ಟೇಗೆ ಅಲ್ಲಿ ಹೋದ್ವಿ. ನೈಟ್ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನಾವು ಉಳ್ಕೊಂಡಿದ್ವ ರೆಸಾರ್ಟ್ ಬಂದ್ಬಿಟ್ಟು AM resort ಅಂದ್ಬಿಟ್ಟು, ಅವ್ರದ್ದೇ ಆದಂತಹ ಕಿಚನ್ನು ಈ ಥರ ಎಲ್ಲ ಫುಲ್ಲು ಹೈಜೀನಾಗೆ ಮೇಂಟೈನ್ ಮಾಡಿದರು. ನಾನು ಯಾರಿಗೂ ಪರ್ಮಿಷನ್ ಇಲ್ಲ ಅಂದರು, ನಾನು ಕೇಳಿಕೊಂಡು ಒಳಗಡೆ ಹೋಗಿ ಯಾವ ಥರ ಎಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ ಅಂತ ಹೋಗಿದ್ದೆ.
ನೋಡಿ ಗೈಸ್, yelagiri ಗೆ ಬಂದವ್ರೆ. ಬಾಯ್ಸ್ ಎಲ್ಲ ಒಂದು ಕ್ರಿಕೆಟಲ್ಲಿ ಮುಳುಗೋಗ್ಬಿಟ್ಟಿದ್ರೆ, ಇಲ್ಲಿ ಗರ್ಲ್ಸ್ ಎಲ್ಲ ಇಲ್ಲಿ ಕೂತ್ಕೊಂಡು ಆಟನೂ ಆಡ್ತಿಲ್ಲ, ಏನೋ ಮಾಡ್ತಾ ಇಲ್ಲ, ಸುಮ್ಮನೆ ಮೀಟಿಂಗ್.
ನಾನು ತೋರಿಸ್ತಾ ಇರುವಂತಹ ಇವತ್ತು AM resort ರಿವ್ಯೂ. ಇವರೆಲ್ಲ ಫ್ರೆಂಡ್ಸು, ನಾವು 4 ಜನ ಫ್ರೆಂಡ್ಸು ಸೇರಿ ನಾವು ಎಲ್ಲ one day ಟ್ರಿಪ್ನ ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ವಿ.
ಗರ್ಲ್ಸ್ ಎಲ್ಲಿ ಬಂದರೂ ಮೀಟಿಂಗ್ ಮುಗಿಯಲ್ವಲ್ಲ, ಅದಕ್ಕೆ meeting ಹೊಡಿತವ್ರೆ. ಅವ್ರು ನೋಡಿದ್ರೆ ಅಲ್ಲಿ ಕ್ರಿಕೆಟಲ್ಲಿ ಮುಳುಗೋಗ್ಬಿಟ್ಟವ್ರೆ, ಮಕ್ಳಿಲ್ಲಿ ಎಂಜಾಯ್ ಮಾಡ್ಕೊತಾರೆ.
ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಮಕ್ಕಳೇ ಅಲ್ಲ, ನಾವೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ.
ಇಷ್ಟೇ yelagiri trip ಬಂದಿರೋದು, ಇಷ್ಟೇ ನಾವು ಎಂಜಾಯ್ ಮಾಡ್ತಾ ಇರೋದು.
ನೈಟ್ ನಾವು ಆಲ್ಮೋಸ್ಟ್ ಅಲ್ಲಿ ರೀಚ್ ಆಗೋಷ್ಟರಲ್ಲಿ 10, 10:30 ಆಗಿತ್ತು.
ಬೇಡ, ಹೇಳಿದ್ದೀನಲ್ಲ ಸಾಕು.
ಹೋಗೋಷ್ಟರಲ್ಲಿ ಡಿನ್ನರ್ನ ರೆಡಿ ಮಾಡಿದರು. ಡಿನ್ನರ್ಗೆ ಏನು ಮಾಡಿದರು, ನೈಟ್ ನಾನ್ ವೆಜ್ ಮಾಡಿದರು.
ನಿನ್ನಂಥವ್ರಿಗೆ ಡೌಟ್ ಬರುತ್ತಷ್ಟೇ, ಬೇರೆಯವ್ರಿಗೆ ಯಾರಿಗೂ ಡೌಟ್ ಬರಲ್ಲ.
ತಿನ್ನದೇ ಇರೋರಿಗೆ ಪಾಲಕ್ ಪನ್ನೀರ್ ಮಾಡಿದರು. ಜೊತೆಗೆ ಚಪಾತಿ, ಅನ್ನ, ರಸಂನ ಮಾಡಿದರು.
ಮುಗೀತಾ ನಿಮ್ದು?
ತಿನ್ನದೇ ಇರೋರಿಗೆ, ತಿನ್ನೋರಿಗೆ ನಾನ್ ವೆಜ್ ಮಾಡಿದರು.
ವಿನ್ ಆಗುತ್ತಾ?
ನಾವು ತಿಂತಿರ್ಲಿಲ್ಲ, ನಮಗೆಲ್ಲ ಪಾಲಕ್ ಪನ್ನೀರ್ ಮಾಡಿದರು. ಇಲ್ಲಿ 4 ಜನ ಫ್ರೆಂಡ್ಸ್ ಎಲ್ಲ ಸೇರಿ ಕ್ಯೂರಿಯಾಸಿಟಿಯಿಂದ ಏನೋ ಮ್ಯಾಚ್ ಅನಿಸುತ್ತೆ, ಕ್ರಿಕೆಟ್ ಮ್ಯಾಚ್ ನೋಡ್ತವ್ರೆ. ನಾವೆಲ್ಲ ಬನ್ನಿ, ಯಾವಾಗೂ ಫೋನ್ ಇರೋದೇ ಅಲ್ವಾ, ನಮ್ಮ ಜೊತೆ ಎಲ್ಲ ಮಿಂಗಲ್ ಆಗಿ ಎಲ್ಲರೂ ಬನ್ನಿ, ಏನಾದರೂ ಆಟ ಆಡೋಣ, ಏನಾದರೂ ಮಾತಾಡೋಣ ಅಂತ ಹೇಳಿ ಮಾಡ್ತಾಯಿದ್ವಿ. ಎಸ್, ಇಲ್ಲಿ ಜೆಂಟ್ಸ್ ಎಲ್ಲ ಫೋನಲ್ಲಿ ಮುಳುಗೋಗ್ಬಿಟ್ಟಿದ್ರು. ಸೊ ಅದಕ್ಕೆ ಲೇಡೀಸ್ ಎಲ್ಲ ಒಂದು ಕಡೆ ಕೂತ್ಕೊಂಡು ನಾವು ಹರಟೆನ ಶುರು ಮಾಡಿದ್ವಿ. ಎಸ್, ಎಲ್ಲ ಆದಮೇಲೆ ನೋಡಿ ಎಷ್ಟೊಂದು ಕ್ಯೂರಿಯಾಸಿಟಿ ಅವ್ರಿಗೆ, ಕ್ರಿಕೆಟ್ ಮ್ಯಾಚ್ ಅಲ್ವಾ, ಜೆಂಟ್ಸ್ದೇ ಕಾಮನ್ನಾಗಿ ಲೇಡೀಸ್ ಮಾತುಕತೆ ಯಾವತ್ತೂ ಇರೋದೇ. ಎಷ್ಟು ಆಟ ಆಡಿದ್ರೂ ಮುಗಿಯಲ್ಲ. ನಾವು ಮತ್ತು ಫೋನಲ್ಲೆಲ್ಲ ಮ್ಯೂಸಿಕ್ ಮಾಡಿಕೊಂಡು ನಾವೆಲ್ಲ ಆಟ ಆಡ್ತಾ ಇರೋದು ನೋಡಿ AM resort ಅವರೇ ಸೌಂಡ್ ಬಾಕ್ಸ್ ಎಲ್ಲ ಆಚೆ ಕೊಟ್ಟು ಮ್ಯೂಸಿಕ್ ಎಲ್ಲ ಹಾಕಿದ್ರು. ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ.
ಇಲ್ಲಿ ಡ್ಯಾನ್ಸ್ ಆಡ್ತಾ ಇರೋರು ಬಂದ್ಬಿಟ್ಟು ನಮ್ಮ ಫ್ರೆಂಡ್ ಮಗಳು. ಇವಳ ಹೆಸರು ಚಿಲ್ಲಿ. ಆ್ಯಕ್ಚುಲಿ ರಿಯಲ್ ನೇಮ್ ಬೇರೆಯೇ ಇದೆ. ನಾವೆಲ್ಲ ಚಿಲ್ಲಿ ಚಿಲ್ಲಿ ಅಂತಲೇ ಕರೆದು ಕರೆದು ನಮಗೆ ಅವಳ ಹೆಸರೇ ಮರ್ತೋದಂಗೆ ಆಗ್ಬಿಟ್ಟೈತೆ. ರಿಯಲ್ ನೇಮ್ ಅಂದ್ಬಿಟ್ಟು ಕುಶಾಲ. ಯಾಕೆ ನಾವು ಚಿಲ್ಲಿ ಅಂತ ಕರಿತೀವಿ ಅಂದರೆ, ಅವರಮ್ಮ ಪ್ರೆಗ್ನೆನ್ಸಿ ಇದ್ದಾಗ ಚಿಲ್ಲಿ ಚಿಕನ್ ತಿಂದ್ಬಿಟ್ಟು ಡಿಲ್ವರಿ ಆಗಿರೋದ್ರಿಂದ ನಾವು ಅವಳಿಗೆ ಚಿಲ್ಲಿ ಚಿಲ್ಲಿ ಅಂತಲೇ ಕರಿತೀವಿ. ಇವಳನ್ನ ಭರತನಾಟ್ಯಕ್ಕೆ ಹಾಕ್ಸಿದ್ರು. ಆ ಭರತನಾಟ್ಯ ಸ್ಟೆಪ್ಸ್ ಎಲ್ಲ ನಮಗೆ ಎಕ್ಸ್ಪ್ಲನೇಷನ್ ಮಾಡ್ತಿದ್ದಾಳೆ. ಆಲ್ಮೋಸ್ಟ್ ಅಲ್ಲೆಲ್ಲ ಒಂದು ತಿಂಗಳೇನೋ ಆಗಿತ್ತು ಅಷ್ಟೇ. ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಅವಳ ಜೊತೆಗೆ ನನ್ನ ಮಗನ್ನ ಪುಷ್ ಮಾಡಿದೆ. ನನ್ನ ಮಗನಿಗೆ ಡ್ಯಾನ್ಸ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಹಿಂಜರಿತಾನೆ ಫ್ರೆಂಡ್ಸ್, ತುಂಬ ಶೈನೆಸ್ ಇದೆ. ಸ್ಟೇಜ್ ಫಿಯರು, ಮಮ್ಮಿ ಭಯ ಆಗತ್ತೆ ಅಂತಲೇ. ಆ ಫಿಯರ್ನೆಸ್ ಹೋಗೋದಕ್ಕೆ ಏನು ಮಾಡಬೇಕು ಅಂತ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಅವನಿಗೂ ಡ್ಯಾನ್ಸ್ ಎಲ್ಲ ಗೊತ್ತು, ಬಟ್ಟು ಸ್ಟ್ರಾಂಗ್ ಅನ್ನೋದೇ ಅಂದರೆ ಸ್ಟ್ರಾಂಗ್ ಅನ್ನೋದಕ್ಕಿಂತ ಯಾರಾದರೂ ಒಂದು ನಾಲ್ಕೈದು ಜನ ಗುಂಪಾಗಿ ನಿಂತುಬಿಟ್ಟಿದ್ರೆ ಏನೋ ತುಂಬಾ ಹಿಂಜರಿತಾನೆ. ನಾನೇನು ತಪ್ಪು ಮಾಡ್ತೀನೋ, ಅವ್ರೇನು ಅನ್ಕೊತಾರೋ, ಇವ್ರೇನು ಅನ್ಕೊತಾರೋ ಅನ್ನೋ ಲೆಕ್ಕದಲ್ಲಿ ತುಂಬಾ ಹಿಂಜರಿತಾರೆ. ಅದೊಂದು ಫೀಲ್ ನನಗಿದೆ. ಸ್ಕೂಲಲ್ಲೂ ಅಷ್ಟೇ, ಮಾಸ್ಟರ್ ಓರಿಯೆಂಟೇಷನ್ ಪಾರ್ಟಿಸಿಪೇಷನ್ ಎಲ್ಲ ಮಾಡ್ದ, ತುಂಬ 4-5 ಲೆವೆಲ್ ಗಂಟ ಹೋದ. 5ನೇ ಲೆವೆಲ್ಗೆ ಸ್ಟೇಜ್ ಫಿಯರ್ ಇದೆ ಮ್ಯಾಮ್, ಆದ ಕಾರಣ ನಾವು ಎಲಿಮಿನೇಷನ್ ಮಾಡ್ತಾಯಿದ್ವಿ. ಸ್ಪೀಚ್ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾನೆ, ಸ್ಟೇಜ್ ಫಿಯರ್ ಇರೋದ್ರಿಂದ ನಾವು ಎಲಿಮಿನೇಟ್ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರು. ಮಕ್ಕಳ ಜೊತೆಗೆ ನಾನು ಸಹ ಟೀ ಕುಡ್ಕೊಂಡು, ನನಗೂ ಅಷ್ಟೇ ಮ್ಯೂಸಿಕ್ ಅಂದ್ರೇ ಒಂಥರ ಬಾಡಿ ತಾನಾಗಿ ತಾನೇ ಕುಣಿತಾ ಇರುತ್ತೆ. ಆ ಮಕ್ಕಳಿಗೆ ನಾನು ಸ್ಟೆಪ್ನ ಹೇಳ್ಕೊಡ್ತಾ ಇದ್ದೆ. ನನ್ನ ಮಗ ನನ್ನನ್ನು ನೋಡ್ಕೊಂಡು ನೋಡಿಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದ. ನೈಟ್ ಆಲ್ಮೋಸ್ಟ್ ಅಲ್ಲಿ ನಾವೆಲ್ಲ ಮಲ್ಕೊಳ್ಳೋಷ್ಟರಲ್ಲಿ ಒಂದು 1:30 2 o'clock ಆಗಿತ್ತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಅಷ್ಟೊಂದು ಜಾಯ್ಫುಲ್ಲಾಗಿ, ಅಷ್ಟೊಂದು ಎಂಜಾಯಾಗಿ ನಾವು ಟೈಮ್ ಎಷ್ಟು ಹೋಗ್ತಾ ಇರೋದೇ ಗೊತ್ತಾಗಲಿಲ್ಲ. ಅಷ್ಟೊಂದು ಎಂಜಾಯ್ ಮಾಡ್ಕೊಂಡು ಬಂದ್ವಿ ನೈಟೆಲ್ಲ. ನೋಡಿ, ಮಕ್ಕಳ ಜೊತೆಗೆ ನಾನು ಸಹ ನಿಂತ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ಕೊತಾ ಇದ್ದೀನಿ. ನನಗೂ ಅಷ್ಟೇ, ನಾವು ಮತ್ತು ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ನೋಡೋಣ ಯಾವ ಥರ ಇದೆ ಅಂತ.
Hi friends, good morning. ಟೈಮಿಗೆ ಬಂದ್ಬಿಟ್ಟು 5:30 ಆಗಿದೆ. ಜಸ್ಟ್ ಇವಾಗ ಎದ್ದು ವಾಕ್ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ಮಗ ಇನ್ನು ಮಲಗಿದ್ದಾನೆ, ಯಜಮಾನ್ ರೆಡಿ ಆಗ್ತಾಯಿದ್ದಾನೆ. ಫ್ರೆಂಡ್ಸ್ಗೆಲ್ಲ ಒಂದು ಕಾಲ್ ಮಾಡಿದ್ದಾರೆ. ಈಗ ರೂಮ್ ಬಿಟ್ಟು ಆದಷ್ಟೊಂದು ಅರ್ಲಿ ಮಾರ್ನಿಂಗ್ ವಾಕ್ ಹೋಗೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿದ್ದಾರೆ. ಈಗ ಎದ್ದಿರೋದಕ್ಕೆ ವಯಸ್ಸೆಲ್ಲ ಒಂಥರ ಆಗ್ಬಿಟ್ಟಿದೆ. ನೋಡುವ ಎಷ್ಟು ದೂರ ಹೋಗಿ ಬರ್ತೀವಿ ಅಂತ ನಿಮ್ಮೊಂದಿಗೆ ಸಿಗ್ತಾ ಇರ್ತೀನಿ. ಮಗನ ಕಣ್ಣು ಬಿಟ್ಟವನೆ. ಜಸ್ಟ್ ಈಗ ಬಾಗಿಲು ತೆಗೆದ್ರೆ ಯಜಮಾನ್ರು ಹೊರಗಡೆ ಹೋಗ್ತಾ ಇದ್ದಾರೆ. ಫುಲ್ಲೆಲ್ಲ ಬೆಳಕಾಗಿದೆ. ಒಂದು ಅರ್ಲಿ ಮಾರ್ನಿಂಗ್ ವಾಕಿಂಗ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ವಾಕಿಂಗ್ ಹೋಗೋಣ. ವಾಕಿಂಗ್ ಮಾಡೋ ಮೂಡು ಹೋಯ್ತು ಫ್ರೆಂಡ್ಸ್. ನೋಡಿ, ಇನ್ನು ಯಾರು ಬರ್ತಾನೆ ಇಲ್ಲ. ನನಗೆ ಹೋಗ್ಬೇಕು ಅಂದ್ಕೊಂಡಾಗ ಹೋಗಿದ್ರೇ.
ಶಶಿ ಅಕ್ಕ,
ನಾವು ಉಳ್ಕೊಂಡಿರುವಂತಹ ರೆಸಾರ್ಟ್, ನಮ್ಮ ರೂಮ್ ಇದೆ. ಆ ಕಡೆ ಟೈಗರು, ಲಯನ್, ಈ ಕಡೆ ಕ್ಯಾಮಲ್, ಸೆಂಟರ್ ರೂಮು ನಾವಿದ್ದಿದ್ದ ರೂಮು. ಆ ಕಡೆ ಈ ಕಡೆ ಎಲ್ಲ ವೈಲ್ಡ್ ಅನಿಮಲ್ಸ್ ನಮಗೆ ಪ್ರೊಟೆಕ್ಷನ್ನು. ಒಂಥರ ಇದೆಲ್ಲ ಡೆಕೋರೇಷನ್ ಮಾಡಿರೋ ವಾಲ್ ಸಖತ್ತಾಗೈತೆ. ಇಲ್ಲಿ ಸಿಟ್ಟಿಂಗ್ ಮಾಡಿಬಿಟ್ಟು ಏನಾದರೂ ಕೂತ್ಕೊಂಡು ಕಾಫಿ ಟೀ ಕುಡ್ಕೊಳ್ಳೋ ಥರ ಈ ಕಡೆ ಬೆಂಚ್ ಮಾಡಿದ್ದಾರೆ ನೋಡಿ. ಸಖತ್ತಾಗಿದೆ ರೆಸಾರ್ಟ್ ಮಾತ್ರ. ನಾವು ಉಳ್ಕೊಂಡಿರುವ ರೆಸಾರ್ಟ್ ನೇಮ್ ಬಂದ್ಬಿಟ್ಟು AM resort ಅಂದ್ಬಿಟ್ಟು, yelagiri AM resort ಅಂತ. ಇದು ಆ್ಯಕ್ಚುಲಿ ಮೈಸೂರವರು ರಾತ್ರಿ ನಮ್ಗೆ ಸಿಕ್ಕಿದ್ರು. ಅವ್ರ ಓನರ್ ಸಹ. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ನೈಟೆಲ್ಲ ಮ್ಯೂಸಿಕಲ್ ಚೇರು, ಅಂತಾಕ್ಷರಿ ಎಲ್ಲ ಮಾಡಿಕೊಂಡು. ಎಸ್ ಫ್ರೆಂಡ್ಸ್, ನಾವಿರುವಂತಹ ರೆಸಾರ್ಟ್ ಇದೇನೆ, AM resort ಅಂದ್ಬಿಟ್ಟು. ಇದು ಗೇಟ್, ಎಂಟ್ರೆನ್ಸ್ ಗೇಟು. ಎಸ್, ನೋಡ್ತಾ ಇದ್ದೀರಾ, ಫುಲ್ ಸಖತ್ತಾಗಿದೆ. ಈಗ ವಾಕಿಂಗ್ ಹೋಗೋಣ ಅಂದ್ಬಿಟ್ಟು ವಾಕಿಂಗ್ ಹೋಗ್ತಾ ಇದ್ದೀವಿ. ಎಸ್, ನೋಡ್ತಾ ಇದ್ದೀರಾ, AM resort ಪಕ್ಕನೇ AMR paradise ಬೇರೆ ಒಂದಿದೆ. ನಾವು AM ರೆಸಾರ್ಟಲ್ಲಿ 4 ರೂಮ್ನ ಬುಕ್ ಮಾಡಿದ್ವಿ. ಸಖತ್ತಾಗಿದೆ ರೂಮ್ಸು ಮತ್ತು ನಿಮಗೆ ರೂಮ್ಸ್ ಎಲ್ಲ ತೋರಿಸ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ವಾಕಿಂಗ್ ಹೋಗಿ ಬಂದು ಮತ್ತೆ ನಿಮ್ಮೊಂದಿಗೆ ಸಿಗ್ತೀನಿ.
ಎಸ್ ವೀಕ್ಷಕರೇ, ಮಾರ್ನಿಂಗ್ ವಾಕಿಂಗ್ ಆಯಿತು. ವಾಕಿಂಗ್ ಮುಗಿಸ್ಕೊಂಡು ಮತ್ತೆ ರೆಸಾರ್ಟ್ಗೆ ಎಂಟ್ರಿ ಕೊಟ್ವಿ. ನಾನೊಬ್ಬಳೇ ರೆಸಾರ್ಟ್ನ ನೋಡಿ ಎಂಜಾಯ್ ಮಾಡಿದ್ರೆ ಏನು ಚೆಂದ ಅಲ್ಲ. ನೀವು ನೋಡಿ, ನೀವು ಒಮ್ಮೆ ಏನಾದರೂ ವೀಕೆಂಡ್ಸಲ್ಲಿ ಒಂದು one day trip outing ಹೋಗಬೇಕು ಅಂದರೆ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಎಸ್, ಈ ರೆಸಾರ್ಟಲ್ಲಿ ಬಂಬು ಯೂಸ್ ಮಾಡಿ ಎಲ್ಲ ಸಖತ್ತಾಗಿ ವಾಲ್ಸ್ಗೆಲ್ಲ ಹ್ಯಾಂಗಿಂಗ್ ಥರ ಮಾಡಿದರು. ತುಂಬ ಸ್ಪೇಷಿಯಸ್ ಆಗಿತ್ತು ರೆಸಾರ್ಟು. ರೂಮ್ಸು ಅಷ್ಟೇ ತುಂಬ ಸಖತ್ತಾಗಿತ್ತು. ಯಾವುದೇ ಥರ ಗಲೀಜು, ಅಸಹ್ಯ ಆ ಥರ ಏನೂ ಇರಲಿಲ್ಲ. ನೋಡಿ, ಆಚೆ ಕಡೆ ನೋಡ್ತಾ ಇದ್ರೇ ನಿಮಗೆ ಅನಿಸುತ್ತೆ ಮೇಲೆ. ಮತ್ತು ಈ ರೆಸಾರ್ಟಲ್ಲೇ ಇಂಡೋರ್ ಗೇಮ್ಸು, ಔಟ್ಡೋರ್ ಗೇಮ್ಸ್ ಎಲ್ಲ ಇತ್ತು. ನಾವು ಮಕ್ಕಳೆಲ್ಲ ಇಂಡೋರ್ ಗೇಮ್ಸ್ ಎಲ್ಲ ಆಡಿದ್ರು. ನಾವು ಬೆಳಗ್ಗೆ ಎದ್ದು ಸ್ವಲ್ಪ ಹೊತ್ತು ಶಟಲ್ ಕಾಕ್ ಆಟ ಆಡೋಣ ಅಂದ್ಬಿಟ್ಟು ಶಟಲ್ ಕಾಕ್ ಆಡಿ, ಇವಾಗ ಮಾರ್ನಿಂಗ್ ವಾಕ್ ಮುಗಿಸ್ಕೊಂಡು ಬಂದಿದ್ದೀವಲ್ಲ, ಮುಗಿಸ್ಕೊಂಡು ಒಂದು ಬಿಸಿ ಬಿಸಿಯಾಗಿರುವಂತಹ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಇಲ್ಲೆಲ್ಲ ಚೇರ್ಸ್ ಹಾಕ್ಕೊಂಡು ಕಾಫಿ ಕುಡಿದು ಮಕ್ಕಳೆಲ್ಲ ಶಟಲ್ ಆಡ್ತಿದ್ರೆ ನಾನು ಸ್ವಲ್ಪ ಹೊತ್ತು ಟ್ರೈ ಮಾಡೋಣ ಅಂತ ಶಟಲ್ ಕಾಕ್ನ ಆಟ ಆಡ್ತಾಯಿದ್ದೆ. ನನ್ನ ಫ್ರೆಂಡ್ ಮಗ ಅಚ್ಚು ಅಂತ ಕರಿತೀವಿ, ಅವನ ಹೆಸರು ಕುಸ್ಮಿತ್ ಅಂತ. ಅವನಿಗೆ ದೊಡ್ಡೋರ ಜೊತೆ ಆಟ ಆಡೋದು ಕ್ರೇಜು. ಚಿಕ್ಕ ಮಕ್ಳ ಜೊತೆ ನಾನು ದೊಡ್ಡವನಾಗಿದ್ದೀನಿ, ನಾನು ಚಿಕ್ಕ ಮಕ್ಳ ಜೊತೆ ಏನು ಆಟ ಆಡೋದು, ಫುಲ್ ಸೈಲೆಂಟ್ ಆಗಿಬಿಡ್ತಾರಲ್ಲ ಫ್ರೆಂಡ್ಸ್. ಇವಾಗ ಮಕ್ಕಳೊಂದು 8th 9th ಬರೋ ಅಷ್ಟರಲ್ಲೇ ಫುಲ್ಲು ಸೈಲೆಂಟ್ ಆಗಿಬಿಡ್ತಾರೆ. ಏನು ರೀಸನ್ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಅವರಾಯಿತು, ಅವ್ರ ಕೆಲಸ ಆಯಿತು, ಅವ್ರ ಕಾರ್ಯ ಆಯಿತು, ಇಷ್ಟರಲ್ಲೇ ಇದ್ದೋಗ್ಬಿಡ್ತಾರೆ, ಸೈಲೆಂಟಾಗಿರ್ತಾರೆ. ಮೊದಲು ಎಷ್ಟು ಕಿತ್ತಾಡ್ತಿದ್ದೆ ಗೊತ್ತಾ, ನಾನು ಇವನು ಇಬ್ಬರು ಸೇರ್ಕೊಂಡಿದ್ದೀವಿ ಅಂದರೆ ಕಿತಾಪತಿನೇ ನಮ್ಮಿಬ್ರದ್ದು ಆಗ್ತಾಯಿದ್ದಿದ್ದು. ಬಟ್ ಈ ಸರಿ ಆ ಕಿತಾಪತಿ ಮಾಡೋಕ್ಕೆಲ್ಲ ನಾವು ಒಂದೇ ಕಾರ್ ಹೋಗಿರಲಿಲ್ಲ, ಎರಡು ಕಾರು ಹೋಗಿರೋದ್ರಿಂದ ಕಿತಾಪತಿ ಮಾಡ್ಕೊಳ್ಳೋಕ್ಕೇನೂ ಆಗಲಿಲ್ಲ. ನಾನು ಎಷ್ಟೊಂದು ದಪ್ಪ ಆಗಿಬಿಟ್ಟಿದ್ದೀನಿ ಅಂತ ನನಗೆ ಅನ್ನಿಸ್ತೈತೆ ವಿಡಿಯೋದಲ್ಲಿ ನೋಡ್ತಾಯಿದ್ರೆ. ಸಣ್ಣ ಆಗೋದಕ್ಕೆ ಆಗ್ತಾಯಿಲ್ಲ, ಫುಲ್ಲು ಡಯೆಟ್ ಮಾಡಿದ್ರೂ ಸಣ್ಣ ಆಗ್ತಾಯಿಲ್ಲ. ನಿಮಗೇನಾದರೂ ಟಿಪ್ಸ್ ಕೊಡ್ತಿದ್ರೆ, ಸಣ್ಣ ಆಗೋದಕ್ಕೆ ಏನಾದರೂ ಟಿಪ್ಸ್ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಆ ಟಿಪ್ಸ್ನೆಲ್ಲ ಫಾಲೋ ಮಾಡ್ತೀನಿ. ನಮಗೇನಾದರೂ ಬೆನಿಫಿಟ್ ಆಯಿತು ಅಂದರೆ, ನೀವೆಲ್ಲಿರುವ ಟಿಪ್ಸ್ ನನಗೇನಾದರೂ ಬೆನಿಫಿಟ್ ಆಯಿತು ಅಂದರೆ ಖಂಡಿತ ಮತ್ತೆ ಇನ್ನೊಂದು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಎಸ್, ಬೆಳಿಗ್ಗೆ ಶಟಲ್ ಕಾಕ್ ಆಡಿ ಫ್ರೆಶ್ ಅಪ್ ಆಗಿ ಎಗೈನ್ ನಾವು ಇಲ್ಲಿ ಪಾರ್ಕ್ಗೆ ಬಂದಿದ್ದೀವಿ. ಈ ಪಾರ್ಕಲ್ಲಂತೂ ಸಿಕ್ಕಾಪಟ್ಟೆ ನನಗೆ ಇಷ್ಟ ಆಗಿದೆ ಅಂದರೆ, ನಾವು ಏನು ವೇಸ್ಟ್ ಅಂತ ಬಿಸಾಕ್ತೀವೋ ಆ ವೇಸ್ಟ್ನೆಲ್ಲ ಯೂಸ್ ಮಾಡಿಕೊಂಡು ಈ ಪಾರ್ಕ್ನ ಡೆಕೋರೇಷನ್ ಮಾಡಿದ್ದಾರೆ. ಈಗ ಎಕ್ಸಾಂಪಲ್, ಕಾರ್ ಟೈಯರ್ ಪಂಚರ್ ಆಗಿರುತ್ತೆ, ಟೈಯರ್ನ ಚೇಂಜ್ ಮಾಡಬೇಕು ಅಂತ ಹೇಳಿರ್ತೀವಿ. ಆ ಟೈಯರ್ನ ನಾವು ಎಸಿತೀವಿ, ಅದೇ ಟೈಯರ್ನ ಇವ್ರು ಯೂಸ್ ಮಾಡಿಬಿಟ್ಟು ಪಾರ್ಕಲ್ಲಿ ಡೆಕೋರೇಷನ್ ಆಗಿ ಯೂಸ್ ಮಾಡಿದ್ದಾರೆ. ಎಗೈನ್ ಬೀರ್ ಬಾಟಲ್ಸನ್ನೆಲ್ಲ ಕುಡಿದು ವೇಸ್ಟ್ ಮಾಡ್ತೀವಿ, ಆ ಬಾಟಲ್ಸ್ನೆಲ್ಲ ಯೂಸ್ ಮಾಡಿ ಇವರು ಒಂದು ಗಿಡ ಆಗಿರ್ಬೋದು, ಇಲ್ಲ ಒಂದು ಡೆಕೋರೇಷನ್ ಐಟಮ್ ಆಗಿರ್ಬೋದು, ಇಲ್ಲ ಆ ಬಾಟಲ್ ಮೇಲೇ ಪೇಂಟಿಂಗ್ ಆಗಿರ್ಬೋದು, ಈ ಥರ ಎಲ್ಲ ಯೂಸ್ ಮಾಡ್ಕೊಂಡಿದ್ದಾರೆ. ಬನ್ನಿ, park ಒಳಗಡೆ ಎಲ್ಲ ತುಂಬಾ ಇದು ಒಂಥರ ಪ್ಯಾಕೇಜ್ ಥರ ಇತ್ತು. ಇಷ್ಟು ಅವರ್ಸ್ಗೆ ಇಷ್ಟು ಅಮೌಂಟ್ ಅಂತ ಇತ್ತು. ಫಿಶ್ ಸ್ಪಾ ಇತ್ತು, ಬುಲ್ ರೈಡಿಂಗ್ ಇತ್ತು, ಕಾರ್ ರೈಡಿಂಗ್ ಇತ್ತು, ಮತ್ತು ಗನ್ ಶೂಟಿಂಗ್ ಇತ್ತು, ಇದರಲ್ಲೇ ಚಾಕ್ಲೇಟ್ ಫ್ಯಾಕ್ಟ್ರಿ ಇತ್ತು. ಈ ಫಿಶ್ ಸ್ಪಾಲಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಎಸ್, ಇದು ಫಿಶ್ ಅಕ್ವೇರಿಯಂ ಥರ ಇತ್ತು. ಇದ್ರ ಮೇಲ್ಗಡೆ ರೋಲಿಂಗ್ ಥರ, ಅದೇನೋ ಪಜ್ಲಿಂಗ್ ಥರ ಇತ್ತು. ಆ ಪಜ್ಲಿಂಗಲ್ಲಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಈ ಫಿಶಸ್ ನೋಡೋದಕ್ಕೆ ಎಷ್ಟೊಂದು ಕಲರ್ಫುಲ್ ಆಗಿದೆ ಗೊತ್ತಾ. ನಾನು ಅದೇ ವಾಯ್ಸ್ ಬಿಡೋಣ ಅಂದ್ಕೊಂಡೆ. park ತುಂಬ ಬರೀ ಮ್ಯೂಸಿಕ್ಕೇ ಇತ್ತು, ಮ್ಯೂಸಿಕ್ನ ನಾವು ಬಿಡೋಂಗಿಲ್ವಲ್ಲ, ಸೊ ಹಾಗಾಗಿ ನಾನು ವಾಯ್ಸ್ನ ಕೊಡ್ತಾಯಿದ್ದೀನಿ. ಎಸ್, ಒಂದು ರೌಂಡ್ಗೆ ಮಕ್ಕಳನ್ನೆಲ್ಲ ಹತ್ತಿಸಿದ್ವಿ, ಇನ್ನೊಂದು ರೌಂಡ್ಗೆ ನಾವು ಫ್ರೆಂಡ್ಸು 3 ಜನ ಹತ್ತಿದ್ವಿ. ಇದರಲ್ಲಂತೂ ರೋಲಿಂಗ್ ರೋಲಿಂಗ್ ಮಾಡಿಕೊಂಡು ಹೋಗ್ತಾಯಿದ್ರೆ ಅಂತೂ ಎಲ್ಲ ಬಿದ್ದು ಬಿದ್ದು ನಕ್ಕಿದ್ದೇ ಆಯಿತು. ಇದು ವಾಯ್ಸ್ ಬಿಡೋಣ ಅಂದ್ಕೊಂಡ್ರೆ ಮ್ಯೂಸಿಕ್ ಬೇರೆ ಇದೆ. ಎಷ್ಟು ಎಂಜಾಯ್ ಮಾಡಿದ್ದೀವಿ ಗೊತ್ತಾ, ನಕ್ಕಿ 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 ನಮಗೆ ಸಾಕಾಯ್ತು. ಈ ಕಡೆ ಒಬ್ಬರು ಆ ಕಡೆ ಒಬ್ಬರು, ಮಕ್ಕಳಿಗೆ ರೋಲ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ದೊಡ್ಡವ್ರು ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ನಿಂತ್ಕೊಂಡು ಅದನ್ನ ಬೇರೆ ರೋಲಿಂಗ್ ಮಾಡ್ತಾಯಿದ್ರು. ಆ ಮಕ್ಕಳು ಎಲ್ಲಿ ಬಿದ್ದೋಗ್ತೀವೋ, ಫುಲ್ ಪಲ್ಟಿ ಪಲ್ಟಿ ಹೊಡೆದಾಕಿದ್ರು ಫ್ರೆಂಡ್ಸ್. ನನಗಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಎಸ್, ನೋಡ್ತಾ ಇದ್ದೀರಾ ಯಾವ ಥರ ಎಲ್ಲ ರೋಲ್ ಮಾಡ್ಕೊತಾ ಇದ್ದಾರೆ, ಹೆಂಗೆಲ್ಲ ಬಿದ್ದು ಒದ್ದಾಡ್ತವ್ರೆ ಗೊತ್ತಾ. ಅವ್ರಿಗೆ ಎದ್ದೇಳೋಕ್ಕಾಗ್ತಾಯಿಲ್ಲ, ಗ್ರಿಪ್ ಸಿಗ್ತಿಲ್ಲ ಮಕ್ಕಳಲ್ಲಿ. ನಮ್ಮ ಫ್ರೆಂಡ್ ಇವ್ರು ಲಲಿತಾ ಅಂತೂ ಪಾಪ ಪಲ್ಟಿ ಹೊಡೆದಿದ್ದೆ ಹೊಡೆದಿದ್ದೆ ಕೆಲಸ ಇವ್ರಿಗೆ. ಎಗೈನ್ ನಾವು ಮೂವರು ಹತ್ತಿದ್ವಿ, ನಾವು ಮೂವರು ಸ್ವಲ್ಪ ಹೊತ್ತು ಬ್ಯಾಲೆನ್ಸ್ ಮಾಡಿದ್ವಿ. ಇಲ್ಲಿ ನನ್ನ ಟಾಪ್ನ ಹಾಕಿ ಲಾಸ್ಟ್ಗೆ ನನ್ನ ಟಾಪೇ ಹರಿದೋಯ್ತು ಫ್ರೆಂಡ್ಸ್. ಆ ರೇಂಜ್ಗೆ ನಾವು ಬಿದ್ದು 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 ಬಿದ್ದಿದ್ದೀವಿ. ಒಂಥರ ಚೆನ್ನಾಗಿತ್ತು, ಎಂಜಾಯಬಲ್ ಅನ್ನಿಸ್ತು. ಇದು ಬ್ಯಾಲೆನ್ಸಿಂಗ್ ಗೇಮ್, ಏನಿಲ್ಲ, ರೋಲಿಂಗ್ ಆ ಕಡೆ ಈ ಕಡೆ ಬ್ಯಾಲೆನ್ಸ್ ಮಾಡ್ಕೊಂಡೋದ್ರೆ ಸಿಕ್ಕಾಪಟ್ಟೆ ಹೆಜ್ಜೆ ಇದೆ. ಎಸ್, ನೋಡ್ತಾ ಇದ್ದೀರಾ ನಾವು ಯಾವ ಥರ ಎಲ್ಲ ಬ್ಯಾಲೆನ್ಸ್ ಮಾಡಿದ್ದೀವಿ ಅಂತ. ಇದೊಂದು ಗೇಮ್ ಆಯಿತು. ಈ ಗೇಮ್ನ ಮುಗಿಸ್ಕೊಂಡು ನಾನು ಆಗಲೇ ಹೇಳಿದೆ, ಟಯರ್ಸ್ನೆಲ್ಲ, ವೇಸ್ಟ್ ಟಯರ್ಸ್ನೆಲ್ಲ ಯಾವ ಥರ ಎಲ್ಲ ಹ್ಯಾಂಗಿಂಗ್ಸ್ ಆಗಿ ಯಾವ ಥರ ಎಲ್ಲ park ಡೆಕೋರೇಷನ್ಗೆಲ್ಲ ಯೂಸ್ ಮಾಡಿದ್ದಾರೆ ಅಂತ ನೀವೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಈವನ್ ಜೋಕಾಲಿಗೂ ಅದೇ ಟೈಯರ್ನ ಯೂಸ್ ಮಾಡಿದ್ದಾರೆ. ಪಾರ್ಕಿಂಗ್ ಆಗಿ ಅಂದರೆ ಸೈಡ್ಸ್ಗೆ ರೋಡು ನೋಡಿ, ಇದು ರೋಡು, ಅಲ್ಲಿ ಕಾರ್ ರೈಡಿಂಗ್ ಇರುತ್ತೆ. ಆ ಕಡೆ ಈ ಕಡೆ ಅದಕ್ಕೂ ಟೈಯರ್ಸ್ ಯೂಸ್ ಮಾಡಿದ್ದಾರೆ. ಇಲ್ಲಿ ವಾಲ್ ಹ್ಯಾಂಗಿಂಗ್ಸ್ಗೂ ಟೈಯರ್ ಯೂಸ್ ಮಾಡಿದ್ದಾರೆ. ಬನ್ನಿ, ಈ ಕಡೆ ಮ್ಯೂಸಿಕ್ ಇರಲಿಲ್ಲ, ಫ್ಲೋ ಬಿಡ್ತಾ ಹೋಗ್ತೀನಿ.
ಮಾಡಿ ಈ ಥರ ಒಂದು ಡೆಕೋರೇಷನ್ ಥರ ಮಾಡಿದ್ದಾರೆ. ಇಲ್ಲೊಂದು ಕಪಲ್ಸು ಜೋಕಾಲಿ ಥರ ಈ ಕಡೆ ಒಂದು ಕಟ್ಟಿದ್ದಾರೆ. ಇದೆಲ್ಲ ವೇಸ್ಟ್ ಪೈಪ್ಸ್ ಎಲ್ಲ ಇರ್ತಾವಲ್ಲ, ಅದಕ್ಕೆಲ್ಲ ಪೇಂಟ್ ಮಾಡಿ ಒಂಥರ ಸರ್ಕಲ್ ಥರ ಕಟ್ಟಿ ಬಿಟ್ಟಿದ್ದಾರೆ. ಇನ್ನು ಇದೇ ಥರ ಮುಂದೆ ಹೋಗ್ತಾ ಇದ್ದರೆ ಇಲ್ಲಿ ವೇಸ್ಟು ಡ್ರಿಂಕ್ಸ್ ಬಾಟಲ್ಸ್ ಎಲ್ಲ ಯೂಸ್ ಮಾಡಿ ಒಂಥರ ಡೆಕೋರೇಷನ್ ಥರ ಮಾಡಿ ಇಟ್ಟಿದ್ದಾರೆ. ನೆಕ್ಸ್ಟ್ ಅಗೈನ್ ಈ ಕಡೆ ಬಂದರೆ ಇದು ಜಿಂಕೆ ಥರ ಕಟ್ಟಿದ್ದಾರೆ, ನೋಡ್ತಾ ಇದ್ದೀರಾ, ತೋರಿಸ್ತೀನಿ. ಎಸ್, ಜಿಂಕೆ ಜಿಂಕೆ ಒಳಗಡೆ ನಿಂತ್ಕೊಂಡು ಒಂದು ಫೋಟೋ ತೆಗೆದ್ಬಿಟ್ರೆ ಜಿಂಕೆ ಆಗೋಯ್ತು. ಇಲ್ಲಿ ಮರದ ಬರುತ್ತಲ್ಲ ದಿಂಡು, ಆ ದಿಂಡನ್ನ ಆಫ್ ಆಫ್ ಕಟ್ ಮಾಡಿ ಅದಕ್ಕೆಲ್ಲ ಪೇಂಟ್ ಮಾಡಿ ಈ ಥರ ಎಲ್ಲ ಲೈಟಿಂಗ್ ಅರೇಂಜ್ಮೆಂಟ್ನ ಕೊಟ್ಟು ಒಳಗಡೆ ಒಂದು ಗ್ರೀನ್ ಮ್ಯಾಟ್ ಆಗಿ ಇದೊಂಥರ ಫೋಟೋ ಫ್ರೇಮ್ ಥರ ಸ್ಟ್ಯಾಂಡ್ ವೈಸ್ ಮಾಡಿದ್ದಾರೆ. ಬಿಯರ್ ಬಾಟಲ್ಸ್ ಎಲ್ಲ ಕುಡಿದು ವೇಸ್ಟ್ ಮಾಡ್ತೀವಿ, ಅದನ್ನೆಲ್ಲ ಹೋಲ್ಸ್ ಥರ ಮಾಡಿ ಒಂಥರ ಹಟ್ ಹೌಸ್ ಥರ ಕ್ರಿಯೇಟ್ ಮಾಡಿದ್ದಾರೆ. ಹಟ್ ಹೌಸ್ ಒಳಗಡೆ ಈಗ ನನ್ನ ಮಗ ಇದ್ದಾನೆ, ತೋರಿಸ್ತೀನಿ ಬನ್ನಿ. ಒಂದು ಫೋಸು ಕೊಡ್ತಾ ಇಲ್ಲ ಫ್ರೆಂಡ್ಸ್. ಇಷ್ಟೊಂದು ಬಾಟ್ಲೆಲ್ಲ ನೀನೇ ಕುಡ್ದ ಮಗನೇ? ಎಸ್, ನೋಡ್ತಾ ಇದ್ದೀರಾ ಹಟ್ ಹೌಸ್ ಇದೆಲ್ಲ. ಜೋಕ್ ಮಾಡಿದ್ದಪ್ಪ, ಸೀರಿಯಸ್ನೆಸ್ ಏನಿಲ್ಲಪ್ಪ, ನೋಡಿದವ್ರಿಗೂ ಗೊತ್ತಾಗುತ್ತೆ ಬಿಡೋ ನಿನ್ನ ಮಗ ಅಂತ. ಸೆಲ್ಫಿ ಪಾಂಡ, ಈ ಸೆಲ್ಫಿ ಪಾಂಡ ಪಾರ್ಕಲ್ಲಿ ಎಲ್ಲ ನಾವೇನು ವೇಸ್ಟ್ ಅಂತ ಬಿಸಾಕ್ತೀವೋ ಅದನ್ನೆಲ್ಲ ನಾವು ಯಾವ ಥರ ರೀಯೂಸ್ ಮಾಡ್ಬೋದು ಅಂತ ತೋರಿಸಿದ್ದಾರೆ. ಎಸ್, ಇದೊಂಥರ ವಾಟರ್ ಬಾಟಲ್ಸ್ನ ಕುಡಿದ ಮೇಲೆ ಬಿಸಾಕ್ತೀವಿ. ಇದರಲ್ಲಿ ಸ್ಮಾಲ್ ಹಟ್ ಹೌಸ್ ಥರ ಮಾಡಿದ್ದಾರೆ. ಈ ಕಡೆ ಎಲ್ಲ ರೋಪ್ ಮಾಡಿಬಿಟ್ಟು ಒಂಥರ ರೋಪ್ ಹ್ಯಾಂಗಿಂಗ್ ಥರ ಮಾಡಿದ್ದಾರೆ. ಇದೆಲ್ಲ ಟೈಯರ್ಸ್ ನೋಡ್ತಾ ಇದ್ದೀರಾ, ಈ ಟೈಯರ್ಸ್ನೆಲ್ಲ ಒಂಥರ ಪಾರ್ಕಿಂಗ್ ಥರ ಮಾಡಿ ಇಟ್ಟಿದ್ದಾರೆ. ಈ ಕಡೆ ಬಂದರೆ ನೆಕ್ಸ್ಟ್ ಇಲ್ಲಿ ಟೈಯರ್ಸ್ ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ನಾವು ಕಾರ್ ಟೈಯರ್ಸು, ಲಾರಿ ಟೈಯರ್ಸ್ನ ಯೂಸ್ ಮಾಡಿ ಇವರು ಆದಷ್ಟು ಪಾರ್ಕಿಂಗಲ್ಲಿ ಒಂಥರ ಏನು ಅವ್ರ ತಲೆ ಹೊಡುತ್ತೋ ಆ ಥರ ಮಾಡಿದ್ದಾರೆ. ಎಸ್, ಇದೊಂಥರ ಸಿಟ್ಟಿಂಗ್ ಏರಿಯಾ ಥರ ಮಾಡಿದ್ದಾರೆ, ನೋಡ್ತಾ ಇದ್ದೀರಪ್ಪ. ಇದು ಟೈಯರ್ ಅಗೇನು ಇಲ್ಲಿ ಟೈಯರ್ ಯೂಸ್ ಮಾಡಿ ಪ್ಲ್ಯಾಂಟ್ಸ್ನ ಎಲ್ಲ ನಾಟಿ ಮಾಡಿ ಇಟ್ಟಿದ್ದಾರೆ. ಒಂಥರ ಜಗ್ ಥರ ಕ್ರಿಯೇಟ್ ಮಾಡಿಬಿಟ್ಟು ಪ್ಲ್ಯಾಂಟ್ಸ್ನ ಇಲ್ಲಿ ನಾಟಿ ಮಾಡಿ ಅದಕ್ಕೆ ಟೈಯರ್ಸ್ಗೆಲ್ಲ ಪೇಂಟಿಂಗ್ ಮಾಡಿ ಸಖತ್ತಾಗಿ ಮಾಡಿದ್ದಾರೆ. ಎಸ್, ಇನ್ನೊಂದು ಈ ಕಡೆ ಬರ್ತಾಯಿದ್ರೆ ಇಲ್ಲಿ chocolate factory, home made chocolates ಇದೆಯಂತೆ. ಒಳಗಡೆ ಹೋಗ್ತಾ ಇದ್ದೀವಿ, ಹೋಗ್ತಾ ಹೋಗ್ತಾ ನೋಡೋಣ. ಇಲ್ಲಿ ವಾಟರ್ ಬಾಟಲ್ಸಲ್ಲಿ ಪ್ಲ್ಯಾಂಟ್ಸ್, ಸ್ಮಾಲ್ ಸ್ಮಾಲ್ ಪ್ಲ್ಯಾಂಟ್ಸ್ನೆಲ್ಲ ಹಾಕಿ ಇಲ್ಲೋ ಒಂಥರ ಪಾಲಿ ಹೌಸ್ ಥರ ಮಾಡಿಟ್ಟಿದ್ದಾರೆ. ನನ್ನ ಮಗ ಬೇರೆ ಕೂತಿದ್ದಾನಪ್ಪ. ವೇಸ್ಟ್ ಮೆಟೀರಿಯಲ್ಸ್ನ ರೀಯೂಸ್ ಯಾವ ಥರ ಮಾಡ್ಬೋದು ಅಂತ ಒಂದು ಸ್ಮಾಲ್ ಎಕ್ಸಾಂಪಲೇ selfie panda park. ನಾವು ಚಾಕ್ಲೇಟ್ ಫ್ಯಾಕ್ಟ್ರಿಯಲ್ಲಿ ಇದ್ದೀವಿ. ಇದೆಲ್ಲ ಹೋಮ್ ಮೇಡ್ ಚಾಕ್ಲೇಟ್ಸು. ಮೊದಲೇ ನಾವು ಚಾಕ್ಲೇಟ್ ಮಾಡಬೇಕು ಅಂದರೆ ಪರ್ಮಿಷನ್ ತೊಗೋಬೇಕು, ಎಂಟ್ರಿ ಫೀಸ್ನ ಪೇ ಮಾಡಬೇಕಾಗತ್ತೆ. ಇಲ್ಲಿ ಜಸ್ಟ್ ನಾನು ವ್ಯೂನ ನೋಡೋಕ್ಕೆ ಬಂದಿದ್ದೀನಿ, ಯಾವುದೇ ಥರ ಹೋಮ್ ಮೇಡ್ ಚಾಕ್ಲೇಟ್ಸ್ನ ನಾನು ಮಾಡೋಕ್ಕೆ ಬಂದಿಲ್ಲ. ಎಸ್, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಹೋಗ್ತೀನಿ ನಿಮ್ಗೆ ಏನೆಲ್ಲ ಇದೆ ಅಂತ, ನೋಡ್ತಾ ಎಂಜಾಯ್ ಮಾಡ್ಕೊಂಡು ಬನ್ನಿ. ಮಿರರ್ ಅಂತೆ. ಎಸ್, ಇಲ್ಲಿ ಫ್ಯಾನ್ಸಿ ಮಿರರು ಕಾಸ್ಟು ಚಕ್ಕದಾಗೆ ಇದೆ, 200 ರುಪೀಸು. ಇದು ಫ್ಯಾನ್ಸಿ ಮಿರರೇ. ಇದೆಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಫ್ಯಾನ್ಸಿ ಮಿರರ್ಸೇ ಇದೆ. ಗೊಂಬೆ ಚಿನ್ನಿ ಕಿತ್ತಾಕ್ಬೇಡ, ಅಲ್ಲಿಗೆ ಬಿಡು. You break you pay. ನಾವು ಮುರಿದ್ರೆ ನಾವೇ ಪೇ ಮಾಡ್ಬೇಕಂತೆ ನೋಡು. ಬುದ್ಧ ಕಿಸ್ಸಿಂಗ್ ಕಪಲ್ ಇಶಾ. ಪಪ್ಪ ಏನು ಮಾಡ್ತಾರ? ಚಾಕ್ಲೇಟ್ ಬೇಕಾದರೆ ಕೊಡ್ಸ್ಕೊಂಡು ತಿನ್ನು.
ಎಸ್, ನೋಡ್ತಾ ಇದ್ದೀರಾ ಚಾಕ್ಲೇಟ್ ಫ್ಯಾಕ್ಟ್ರಿಯಲ್ಲಿ ಏನೆಲ್ಲ ಇದೆ ಅಂತ ನಿಮಗೆ ತೋರಿಸಿದೆ. ಇಲ್ಲಿ chocolate machine, don't touch the machine ಅಂತ ಹಾಕಿದ್ರು. ಯಾವ ಥರ ಎಲ್ಲ ಚಾಕ್ಲೇಟ್ನ ಪ್ರಿಪೇರ್ ಮಾಡಿ ನಾವು ಇದಕ್ಕೆ ಪೇ ಮಾಡಿದ್ರೆ ನಮ್ಮ ಕೈಯಲ್ಲೇ ಅವರು ಚಾಕ್ಲೇಟ್ನ ಸಹ ಪ್ರಿಪೇರ್ ಮಾಡಿ ಮಾಡಿಸ್ತಾರೆ. ನಾವೇನು ಅದಕ್ಕೆಲ್ಲ ಹೋಗಲಿಲ್ಲ, ಜಸ್ಟ್ ನೋಡಿಕೊಂಡು ನಮಗೇನೆಲ್ಲ ಚಾಕ್ಲೇಟ್ಸ್ ಅಂದರೆ ನ್ಯಾಚುರಲ್ ಚಾಕ್ಲೇಟ್ಸ್ ಎಲ್ಲ ಏನೆಲ್ಲ ಬೇಕು ಅಂತ ಇಲ್ಲಿ ಕಾಸ್ಟ್ ಸಹ ಹಾಕಿದ್ರು. ಯಾವ್ಯಾವ ಚಾಕ್ಲೇಟು ಅಂತೆಲ್ಲ ನೇಮೆಲ್ಲ ಅದರಲ್ಲೇ ಮೆನ್ಷನ್ ಮಾಡಿದರು. ನಮಗೇನು ಚಾಕ್ಲೇಟ್ಸ್ ಬೇಕೋ ಆ ಚಾಕ್ಲೇಟ್ಸ್ನೆಲ್ಲ ಪರ್ಚೇಸ್ ಮಾಡ್ಕೊಂಡ್ವಿ. ಅಲ್ಲೇ ಜ್ಯೂಸ್ ಎಲ್ಲ ಕುಡ್ಕೊಂಡ್ವಿ. ಒಂದು 5 ಮಿನಿಟ್ಸ್ ರೆಸ್ಟ್ ಮಾಡಿ ಎಗೇನ್ ನಾವು ಮತ್ತೆ ಇನ್ನು ಫಿಶ್ ಸ್ಪಾ ಬಾಕಿ ಇತ್ತು, ಫಿಶ್ ಸ್ಪಾ ಕಡೆ ಹೋಗಬೇಕಾಗಿತ್ತು. ಇದು ಚಾಕ್ಲೇಟ್ ಫ್ಯಾಕ್ಟ್ರಿಯಲ್ಲಿ ಚಾಕ್ಲೇಟ್ಸು ಟೇಸ್ಟಬಲ್ ಆಗಿತ್ತು. ಯಾವ ಫ್ಲೇವರ್ಗೆ ಎಷ್ಟು ಕಾಸ್ಟು ಅಂತ ಅದರಲ್ಲೇ ಮೆನ್ಷನ್ ಮಾಡಿದರು. ಆ ಫ್ಲೇವರ್ಸ್ನ ನೋಡಿಕೊಂಡು ನಾವು ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಎಗೇನ್ ಚಾಕ್ಲೇಟ್ ಫ್ಯಾಕ್ಟ್ರಿಯಿಂದ ಔಟ್ಸೈಡ್ ಬಂದರೆ ಮಸಾಜ್ ಅಂತೆ. ಇಲ್ಲಿ ಯಜಮಾನ್ರು ಮಸಾಜ್ ಮಾಡ್ತಾಯಿದ್ದಾರೆ, ಬನ್ನಿ ಅವ್ರನ್ನೇ ಮಾತಾಡ್ಸೋಣ.
ತಿರುಗ್ತಾ ಇದೆ.
ಅದೇ ಮಸಾಜ್ ಮಾಡ್ತೈತ ಬೆನ್ನು.
ಅದು ಜೋರಾಗಿ ಹಿಂಗಂದ್ರೆ ಸ್ಟಾಪ್ ಆಗುತ್ತೆ.
ಲೈಫಲ್ಲಿ ಇನ್ನು ಬ್ಯಾಕ್ ಪೇನ್ ಬರಲ್ವಂತ.
ಸುಮ್ಮನೆ ಒಂದು ಅಷ್ಟೇ ಬಿಡ್ರಿ.
ಕಾಗೆ ಅವ್ರ ಕಾಗೆ ಹೇಳಿದ್ರು ನೀವು ಕೂರಿಸ್ಕೊಂಡ್ರಿ ಕಲರ್ ಕಲರ್ ಕಾಗೆ. ಅದೇನಾದರೂ ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತೈತ ನಿಮಗೆ?
ಏನೋ ಮಕ್ಕಳು ಏನೋ 5 ನಿಮಿಷ ಮಾಡ್ತಾರೆ ಯಾರಿಗೂ ಗೊತ್ತು.
ಎಷ್ಟೊತ್ತಂತೆ? ಶಂಕರಣ್ಣ ಏನ ಕೂತಾ ಇದ್ದಾರೆ. ನನ್ನ ಮಗ ಬೈಕು ಓಡಿಸ್ತಾ ಇದ್ದಾನೆ. ಅವನ್ ಮಾಕೆ ಒಂದು ಕದ ಬೈಕು.
ಏನಂದ್ರೆ ಸೋಂಬೇರಿ.
You get up, man. ನೀನ್ ಹೆದ್ರಿಕೆಗೆ ನನ್ನನ್ನು ಎದುರಿಸ್ತಾ ಇದ್ದೀನಿ.
ಫ್ರೆಂಡ್ಸ್, ಈ ಫಿಶ್ ಸ್ಪಾಲ್ ಅಂತೂ ನಮ್ಮಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಅದೊಂಥರ ಕಚ್ಚಗುಳಿ ಕೊಡ್ದಂಗೆ ಆಗ್ತಾಯಿದ್ರೆ ನಾವು ಕಿರ್ಚಿದ್ದೇ ಕಿರ್ಚಿದ್ದು. ಫಸ್ಟ್ ಟೈಮ್ ನಂದು ಫಿಶ್ ಸ್ಪಾ ಎಕ್ಸ್ಪೀರಿಯನ್ಸ್ ಅಂತೂ ಯಪ್ಪ ಸಖತ್ತಾಗಿತ್ತು. ಸ್ವಲ್ಪ ಹೊತ್ತಂತೂ ಕಚ್ಚಗುಳಿ ಕೊಟ್ಟಂಗಾಯಿತು. ಅಂದರೆ ಕಾಲ್ಸ್ ಫುಡ್ಸ್ಗೆಲ್ಲ ತುಂಬ ರಿಲ್ಯಾಕ್ಸೇಷನ್ ಅಂತ ಅನ್ನಿಸ್ತು. ನಮ್ಮದ್ರಲ್ಲಿ ಏನು ಕೆಟ್ಟ ಕೊಬ್ಬು, ಕೆಟ್ಟದ್ದು ಏನೆಲ್ಲ ಸ್ಕಿನ್ ಇರುತ್ತೋ ಅದನ್ನೆಲ್ಲ ರಿಮೂವ್ ಮಾಡಿ ಆ ಫಿಶಸ್ ಎಲ್ಲ ನಮ್ಮನ್ನೆಲ್ಲ ಕಚ್ಚಿ ಕಚ್ಚಿ ತಿನ್ನುತ್ತಂತೆ. ಈ ಫಿಶ್ ಸ್ಪಾಯಿಂದ ನಮ್ಮ ಫುಡ್ಸ್ ಎಲ್ಲ ಎಷ್ಟೊಂದು ಸಖತ್ತಾಗಿತ್ತು ಗೊತ್ತಾ. ಅದು ಕೆಟ್ಟದೆಲ್ಲ ಚರ್ಮ ಎಲ್ಲ ತಿಂದ್ಬಿಟ್ಟು ನಮ್ಮದ್ರೆಲ್ಲ ಎಲ್ಲ ಕೆಟ್ಟದೇನೆಲ್ಲ ಇರುತ್ತೋ ಅದನ್ನೆಲ್ಲ ಫಿಶ್ ಎಲ್ಲ ಕಚ್ಚಿ ಕಚ್ಚಿ ನಮ್ಮದು ಕಾಲನ್ನೆಲ್ಲ ಕ್ಲೀನ್ ಮಾಡುತ್ತೆ. ಮಾಡಿಸ್ಕೋಬೋದು, ಏನೂ ತೊಂದರೆ ಇಲ್ಲ. ಅಗೇನ್ ಇಲ್ಲಿ ನನ್ನ ಮಗ ಬಿಲುಬನ ಮಾಡ್ತಾ ಇದ್ದಾನೆ. ಅದರಲ್ಲಿ ಎಷ್ಟು ಕಚ್ಕೊಳ್ಳುತ್ತೋ ಅಷ್ಟು ಪಾಯಿಂಟ್ಸ್ ಅಂತ ಹೇಳ್ಬೋದು. ಇದು ನನ್ನ ಮಗ ಟ್ರೈ ಮಾಡ್ತವ್ರೆ ಮಾಡ್ತವ್ರೆ ಮಾಡ್ತವ್ರೆ, ನೋಡುವ ಎಲ್ಲಿಗಂಟ ಹೋಗುತ್ತೆ ಅಂತ. ಇದೆಲ್ಲ ಆದಮೇಲೆ ಮತ್ತೆ ಆಗಲೇ ಬೈಕ್ ರೈಡಿಂಗು ತೋರಿಸ್ದೆ. ತುಂಬ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು one day trip ಹೋಗಬೇಕಾ? ಎಲ್ಲ ತೋರಿಸಿದ್ದೀನಲ್ಲ, ಖಂಡಿತ ಹೋಗಿ ವಿಸಿಟ್ ಮಾಡಿ, ಎಂಜಾಯ್ ಮಾಡಿ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೆ ದಯವಿಟ್ಟು ಈ ಕೂಡಲೇ Priya prapancha ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಿಮಗೇನೆಲ್ಲ ವೀಡಿಯೋಸ್ ಬೇಕಾಗುತ್ತೆ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸ್ತಾ ಇರಿ. ಇನ್ನು ಮುಂದೆ ಡೈಲಿ ನಾನು ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಅಪ್ ಮಾಡ್ತೀನಿ. ಎಸ್, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರಲ್ಲ, ಜೊತೆಗೆ ನನಗೆ ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.
ಹೇಳಿ, ಇನ್ನೂ ಎಳಿಬೇಕು ಬಿಡಿ.